ಆತ್ಮೀಯರೇ, ಜನ Kannada ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಮಂಗಳವಾರ ಸಂಜೆಯಿಂದ ಸುರಿದ ರಭಸದ ಮಳೆಗೆ ಬಹುತೇಕ ಸುಮಾರು ಬಹುತೇಕ ಕಡೆಗಳಲ್ಲಿ ಸಂಚಾರಕ್ಕೆ ಅಡ್ಡಿಯಾಗಿದ್ದಲ್ಲದೆ ಒಂದು ಗಂಟೆಗೂ ಅಧಿಕ ಕಾಲ ಬೈಪಾಸ್ ರಸ್ತೆ ಬಂದಾಗಿತ್ತು. ಆದರೆ ಮಳೆಯಿಂದ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಮಧ್ಯಾಹ್ನ ಮೂರರ ಸುಮಾರಿಗೆ ಮೋಡ ಕವಿದ ಕರ್ಗತ್ತಲು ಕವಿದಂತಾಗಿದ್ದು, ಮಳೆ ಸುರಿದಿದ್ದರೂ ಗುಡುಗು ಸಿಡಿಲಿನ ಅಬ್ಬರ ಹಾಗೇ ಇತ್ತು. ಇಲ್ಲಿಯ ಟೋಲ್ನಾಕ, N T T F, K M F, S D M ಆಸ್ಪತ್ರೆ, ಉಣಕಲ್ ವಿವಿಧ ರಸ್ತೆಗಳ ಮೇಲೆ ನೀರು ನಿಂತಿದ್ದು ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಯಿತು. ಇದಲ್ಲದೆ ಹುಬ್ಬಳ್ಳಿ ಧಾರವಾಡ ಮಧ್ಯದ ಬೈಪಾಸ್ ರಸ್ತೆಯಲ್ಲಿಯೂ ನೀರು ನಿಂತು ಪುಣೆ ಬೆಂಗಳೂರು ಮಾರ್ಗವಾಗಿ ಸಂಚರಿಸುವ ವಾಹನಗಳಿಗೂ ಬಹಳ ಅಡಚಣೆ. ಈ ದೃಶ್ಯದಲ್ಲಿ ಯುವಕರು ತೋಳನಕೆರೆಯ ಹತ್ತಿರ ಹೊರಗೆ ಬಂದಂತಹ ಮೀನುಗಳನ್ನು ರಕ್ಷಣೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಇವರಿಗೆ ಒಂದು ಸೆಲ್ಯೂಟ್ ನಾವು ಹೇಳಲೇಬೇಕು.
India's first stand alone health insurance company. ನೀವು ಕೂಡ ಯಾಕೆ ಇದನ್ನ ಆಯ್ಕೆ ಮಾಡಬೇಕು ಗೊತ್ತಾ? ನಿಮ್ಮ ಅಗತ್ಯಗಳ ಪ್ರಕಾರ ಪಾಲಿಸೀಸ್ನ ಕಸ್ಟಮೈಸ್ ಮಾಡಬಹುದು. Coverage for pre and post hospitalisation, cashless anywhere ಫೆಸಿಲಿಟಿಯಿಂದ convenience ಕೂಡ ಸಿಗತ್ತೆ. ಮತ್ತು ಒಂದು ಕೋಟಿ ಕ್ಲೇಮ್ಸ್ಗೆ ninety seven percent cashless approvals ಮೂರು ಗಂಟೆಗಿಂತ ಕಡಿಮೆ ಸಮಯದಲ್ಲಿ ಸೆಟಲ್ ಮಾಡಿದ್ದಾರೆ. ಆರೋಗ್ಯ ಅನಿರೀಕ್ಷಿತ, ಆದರೆ ಅದರ ರಕ್ಷಣೆ ಖಚಿತ. ಅನಿರೀಕ್ಷಿತ ಘಟನೆಗಾಗಿ ಕಾಯೋದ್ರ ಬದಲು ಇಂದೇ ನಿಮ್ಮ ಫ್ಯೂಚರ್ ಹಾಗೂ ಫೈನಾನ್ಸ್ ಅನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. Get insured now. So stay young, stay healthy, stay covered with Star Health Insurance.
ಏನಿಲ್ಲ guys, just normal day in Hubli. Oh oh yes, ಇದೆಲ್ಲ ಅಂದ್ರ ಉಣಕಲ್ ಕೆರೆ ಕಡೆ, ಉಣಕಲ್ ಕ್ರಾಸ್, ಸಾಯಿನಗರ್ ಕಡೆ. Yes yes, let's go.
ಈ ದೃಶ್ಯವು ತೋಳನಕೆರೆಯದಾಗಿದ್ದು ತಾವು ಗಮನಿಸುತ್ತಾ ಇರಬಹುದು. ಮಳೆ ಬಂದು ನೀರು ನಿಂತಿದ್ದು, ನೀರು ಹೋಗಲು ಯಾವುದೇ ವ್ಯವಸ್ಥೆಯನ್ನು ಈ ಕಾಮಗಾರಿ ಮಾಡಿದ ಇಂಜಿನಿಯರ್ಗೂ ಹೊಳೆದಿಲ್ಲ ಮತ್ತು ಕಾಮಗಾರಿ ಮಾಡಿದಂಥ ಮಹಾನಗರ ಪಾಲಿಕೆಯರಿಗೂ ಹೊಳೆದಿಲ್ಲ. ಒಟ್ಟಿನಲ್ಲಿ ಈ ರೀತಿಯ ಅವಘಡಗಳು ತಾವು ನೋಡ್ತಾ ಇರಬಹುದು. ಎಷ್ಟೊಂದು ನೀರು ನಿಂತಿದೆ, ಡ್ರೈನೇಜ್ ಸಿಸ್ಟಮನ್ನೇ ಮಾಡಿಲ್ಲ. ನಾಗರಿಕರಿಗೆ ಇದು ಉಪಯೋಗಿಸಲು ಉಪಯೋಗಿಸಲು ವಂಚಿತರಾದರು.
ವ್ಯಾಯಾಮ ಮಾಡುವ ಸಾಮಗ್ರಿಗಳು. ಚಿಕ್ಕ ಚಿಕ್ಕ ಮಕ್ಕಳು ಬಂದು ಬಹಳ ಒಳ್ಳೆಯ ಎಂಜಾಯ್ ಮಾಡಿ ಇದನ್ನು ಉಪಯೋಗಿಸ್ತಾ ಇದ್ದರು. ಈ ರೀತಿಯಾಗಿದೆ ನೋಡಿ. ಇದು ಮಳೆ ಬಂದ ನಂತರ ಎಲ್ಲ ಪ್ಲಾಸ್ಟಿಕ್ ತ್ಯಾಜ್ಯಗಳು ಪೂರ್ತಿಯಾಗಿ ಕೆರೆಯ ಒಳಗಡೆ ಬಿದ್ದಿದ್ದು, ಎಲ್ಲ ಬಾಟಲ್ಗಳು ಬಿದ್ದಿದ್ದು, ಇವುಗಳನ್ನು ಸ್ವಚ್ಛ ಮಾಡುವುದು ಅತಿ ಅವಶ್ಯಕತೆ ಅತಿ ಅವಶ್ಯಕತೆ ಇದೆ. ದಯವಿಟ್ಟು ಈ ಬಗ್ಗೆ ಗಮನಿಸಬೇಕು.